ವಿಠ್ಠಲ ರುಖುಮಾಯಿ ಜ್ಯೋತಿಷ್ಯ ನೋಡಿ, ಗಂಗಾಧರ, ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರ, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟಗಳು, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರೋದು 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಕೊಡಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋನ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನ. 3 50-50, ಒಳ್ಳೇದು ಆಗ್ಬೋದು, ಇದು ಕೆಟ್ಟದ್ದು ಆಗ್ಬೋದು. ಹೌದು. ಹಾಗಾದರೆ ಮೇಷಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದ್ದೇ ಕುಜ, ಎರಡನೇದು ಬಂದು ಚಂದ್ರ, ಮೂರನೇದು ಬಂದು ಸೂರ್ಯ, ನಾಲ್ಕನೇದು ಬಂದು ಗುರು, ಐದನೇದು ಬಂದು ಶನಿ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಅತಿ ದೊಡ್ಡ ವಿರೋಧಿ ಶುಕ್ರ ಹಾಗೂ ಬುಧ. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ವಕ್ರೀಯ ಹಾಗೂ ಉಚ್ಚ. ನೋಡಿ, ಶನಿನೂ ವಕ್ರೀಯ ಇದ್ದಾನೆ, ಅಸ್ತಂಗತ ಕುಜ, ಅಸ್ತಂಗತ ಚಂದ್ರ. ಬನ್ನಿ, ಜಾತಕ ಬಹಳ ಚೆನ್ನಾಗಿದೆ ಇವ್ರೆ ನಿಮ್ದು. ಹೌದು ನೋಡಿ, ಇಲ್ಲೇ ಏನಾಗಿದೆ ಅಂದ್ರೆ ಒಂದನೇ ಮನೆಯಲ್ಲಿ ಯಾರಿಲ್ಲ, ಎರಡನೇ ಮನೆಯಲ್ಲಿ ಯಾರಿಲ್ಲ, ಮೂರನೇ ಮನೆಯಲ್ಲಿ ಯಾರಿಲ್ಲ, ನಾಲ್ಕನೇ ಮನೆಯಲ್ಲಿ ಗುರು ಇದ್ದಾನೆ. ಯಾರಿವನು? 4 ಮತ್ತು 9ನೇ ಭಾವದ ಫಲವನ್ನು ಕೊಡ್ತಾನೆ ಅವನಿಲ್ಲಿ. ತಾಯಿಯ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ತಾಯಿ ಮೇಲೆ ವಿಪರೀತ ವ್ಯಾಮೋಹ ಇರುತ್ತೆ, ತಾಯಿ ಮೇಲೆ ವಿಪರೀತ ಪ್ರೇಮ ಇರುತ್ತೆ, ತಾಯಿಯಿಂದ ಬಹಳ ನಂಬ್ತೀರಿ, ತಾಯಿಗೆ ನಿಮ್ಮಿಂದ ಒಳ್ಳೇದಾಗುತ್ತೆ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಸ್ನೆಸ್ ಮನ್ ಆಗುತ್ತೆ, ಒಳ್ಳೆ ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನ ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಖರೀದಿ ಮಾಡ್ತೀರಿ, ಹೈಯರ್ ಎಜುಕೇಶನ್ ಮಾಡ್ತೀರಿ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರುವುದಿಲ್ಲ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ಕಾಣ್ತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನ ಮಾಡ್ತೀರಿ, ಆಭರಣ, ವೆಹಿಕಲ್ಲು, ಬಂಗಾರ, ವಜ್ರ, ವೈಡೂರ್ಯ ಇತ್ಯಾದಿಗಳನ್ನು ಖರೀದಿ ಮಾಡೋದಂತೆಯೇ ಹೊಲ, ತೋಟ, ಮನೆ, ಶಾಪನ್ನು ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ. ಅದೇ ರೀತಿ ಒಂಬತ್ತನೇ ಭಾವದ ಫಲವನ್ನು ಅನುಭವಿಸ್ತೀರಿ ನೀವಿಲ್ಲೇ. ಗುರುವಿನ ಆಶೀರ್ವಾದ ಸದಾ ನಿಮ್ಗೆ ಸಿಗುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಯ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಸದಾ ಗೆಲುವು ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಗೆ ಸಿಗುತ್ತೆ, ಬಹಳ ಲಕ್ಕಿ ಆಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಒಂಬತ್ತನೇ ಭಾವದ ಫಲ. ನೋಡಿ, ಉಚ್ಚ ಗುರು ನಾಲ್ಕನೇ ಮನೆಯಲ್ಲಿ ಕೇಂದ್ರದಲ್ಲಿ ಇರೋದ್ರಿಂದ ಇದು ನಾನೇನಂತಂದ್ರೆ ಹಂಸ ಮಹಾಪುರುಷ ರಾಜಯೋಗ. ಇದು ಹಂಸ ಮಹಾಪುರುಷ ರಾಜಯೋಗ ಪ್ಲಸ್ ಗುರೋಭ್ಯಯೋಗ. ಗುರು ಉಚ್ಚ ಸ್ಥಾನದಲ್ಲಿ ಇರೋದ್ರಿಂದ ಗುರುಭ್ಯಯೋಗ. ನೋಡಿ, ಹಂಸ ಮಹಾಪುರುಷ ರಾಜಯೋಗದವರು ಬಹಳ ಬುದ್ಧಿವಂತರಿರ್ತಾರೆ, ಜ್ಞಾನವಂತರಿರ್ತಾರೆ, ಬಹಳ ಸೌಮ್ಯ ಸ್ವಭಾವದವರಿರ್ತಾರೆ, ಅವರ ನಡವಳಿಕೆಯಲ್ಲಿ ಬಹಳ ಸಾತ್ವಿಕತೆ ಇರುತ್ತೆ, ಅವರು ಬಹಳ ಚಂದ ವ್ಯವಹಾರ ಮಾಡ್ಕೊಂಡು ಹೋಗ್ತಾರೆ, ಬಹಳ ಚಂದ ಜೀವನವನ್ನು ಸಾಗಿಸ್ಕೊಂಡು ಹೋಗ್ತಾರೆ. ಪಂಚಮಹಾಪುರುಷ ರಾಜಯೋಗ ರವಿ ಆಗಲಿ, ಚಂದ್ರ ಆಗಲಿ ಅಥವಾ ರಾಹು ಕೇತು ನಾಲ್ಕು ಗ್ರಹಗಳಿಂದ ಆಗುವುದಿಲ್ಲ, ಐದೇ ಐದು ಗ್ರಹಗಳಿಂದ. ಬುಧನಿಂದ ಭದ್ರ, ಶುಕ್ರನಿಂದ ಮಾಲವ್ಯ, ಕುಜನಿಂದ ರುಚಕ, ಶನಿಯಿಂದ ಸಸ, ಗುರುನಿಂದ ಹಂಸ ಮಹಾಪುರುಷ ರಾಜಯೋಗ.
ಗುರುಭ್ಯ ಯೋಗ, ಇದರ ಅರ್ಥ ಏನು ಅಂದ್ರೆ ಗುರುವಿನ ಆಶೀರ್ವಾದ. ಅದು ರಾಘವೇಂದ್ರ ಆಗಿರ್ಬೋದು, ಇಲ್ಲ ದತ್ತಾತ್ರೇಯ ಆಗಿರ್ಬೋದು, ಇಲ್ಲ ಅಂದ್ರೆ ವ್ಯಾಧಿರಾಜರಾಗಿರ್ಬೋದು, ಇಲ್ಲ ಭೂತರಾಜರಾಗಿರ್ಬೋದು, ಒಟ್ಟ ಒಬ್ಬ ಸಾಯಿಬಾಬಾ ಆಗಿರ್ಬೋದು, ಒಟ್ಟೊಬ್ಬ ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ನೀವು ಗುರುವಿನ ಎಷ್ಟು ನೀವು ಸೇವಾ ಮಾಡ್ತೀರೋ ಅಷ್ಟು ನೀವು ಫಲಕಾರಿಯಾಗಿ ಜೀವನವನ್ನು ನಡೆಸ್ಬೋದು. ಆ ಯೋಗ ನಿಮ್ಗೆ ಇಲ್ಲಿದೆ. ಯಾರ ಜಾತಕದಲ್ಲಿ ಎರಡೂ ರಾಜಯೋಗಗಳಾಗ್ತಾವೋ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತೀರಿ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಬೃಹತ್ ಹೋರ, ಪರಾಶೀರ ಹೋರ ಅನ್ನೋ ಗ್ರಂಥದಲ್ಲಿ ಮಹರ್ಷಿ ಪರಾಶರರು ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ, ತಾವು ನೋಡಬಹುದು. ಐದನೇ ಮನೆಯಲ್ಲಿ ಶಪಿತ ದೋಷ ಆಗಿದೆ, ಪ್ಲಸ್ ಗುರುಭ್ಯ, ಆಮೇಲೆ ಪ್ಲಸ್ ಗ್ರಹಣ ದೋಷ ಆಗಿದೆ. ಇದರರ್ಥ ರಾಹು ಕೇತು ಶಾಂತಿ ಆಗ್ಲೇಬೇಕು ಅಂತ ಅರ್ಥ ಇಲ್ಲ. ಹೌದು, ರಾಹು ಕೇತು ಶಾಂತಿ ಆಗ್ಲೇಬೇಕು. ಶಪಿತ ದೋಷ ಒಳ್ಳೆಯದಲ್ಲ, ಗ್ರಹಣ ದೋಷನೂ ಒಳ್ಳೆಯದಲ್ಲ. ಐದನೇ ಭಾವದಲ್ಲಿ ಗ್ರಹಣ ದೋಷ ಆದರೆ ದಾಂಪತ್ಯದಲ್ಲಿ ವಿರಸ ಬರುತ್ತೆ, ಹುಟ್ಟು ಮಕ್ಕಳು ಹುಟ್ಟೋದಿಲ್ಲ, ಹುಟ್ಟಿದ ಮಕ್ಕಳು ವಿರುದ್ಧ ಬೀಳ್ತಾರೆ ಗ್ರಹಣ ದೋಷದಲ್ಲಿ. ಶಪಿತ ದೋಷದಲ್ಲಿ ನಿಮ್ಮ ತಂದೆಯ ಹಾಗೂ ತಾಯಿಯ ಹಿಂದಿನ 7 ಜನ್ಮದ ಪೂರ್ವಜರು ಆಕಸ್ಮಿಕ ಸಾವನ್ನಪ್ಪಿರ್ತಾರೆ. ಆಕ್ಸಿಡೆಂಟಲ್ ಆಗಿರ್ಬೋದು, ರೋಗದಿಂದ ಆಗಿರ್ಬೋದು, ಇಲ್ಲ ಹೊಡೆದಾಟ ಜಗಳದಿಂದ ಆಗಿರ್ಬೋದು, ಆಕಸ್ಮಿಕ ಸಾವನ್ನಪ್ಪಿರ್ತಾರೆ. ಹಾಗಾಗಿ ಆ ಆಕಸ್ಮಿಕ ಸಾವಿನಿಂದ ಆಗುವಂಥ ಆ ಆತ್ಮಗಳಿಗೆ ಸರಿಯಾದ ಜಾಗ ಸಿಕ್ಕಿರೋದಿಲ್ಲ. ಹಾಗಾಗಿ ಆ ಹಿಂದಿನ ಪೂರ್ವಜರ ಕಾಡಾಟ ನಿಮಗೆ ಬರುತ್ತೆ ಅಂತ ಹೇಳಿ ಶಪಿತ ದೋಷದಲ್ಲಿ ಉಲ್ಲೇಖ ಮಾಡಲಾಗಿದೆ. ಶಪಿತ ದೋಷಕ್ಕೆ ತಾವು ತ್ರಿಪಿಂಡ ನಾರಾಯಣ ಬಲಿ ಕೊಡಬೇಕು. ಗ್ರಹಣ ದೋಷಕ್ಕೆ ನಾಗ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಸರ್, ನಿಮ್ಮ ಜಾತಕ ಎಕ್ಸ್ಟ್ರಾರ್ಡಿನರಿ ಅಲ್ಟಿಮೇಟ್ ಆಗಿದೆ. ಇದು ನೋಡಿ, ಇವೆರಡೂ ಮಾಡ್ಕೊಳ್ಳೇಬೇಕು ನೀವು. ತ್ರಿಪಿಂಡ ನಾರಾಯಣ ಬಲಿ, ನಾಗ ಪ್ರತಿಷ್ಠಾಪನೆ, ಇವನು ಮಾಡ್ಕೊಂಡ್ರೆ ಬೇರೆ ಏನೂ ಅವಶ್ಯಕತೆ ಇಲ್ಲ. ಹೌದು. ಶನಿ ನೋಡಿ, ಇವನು ಯಾರು? ಇವನು 10ನೇ ಭಾವದ ಸ್ವಾಮಿ, 11ನೇ ಭಾವದ ಸ್ವಾಮಿ 5ನೇ ಮನೆಯಲ್ಲಿ ಬಂದಿದ್ದಾನೆ. Super it is.
ಒಳ್ಳೆ ಎಜುಕೇಶನ್ ಸಿಗುತ್ತೆ, ಒಳ್ಳೆ ದಾಂಪತ್ಯ ಸಿಗುತ್ತೆ, ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟೋಗುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ, ವಿದ್ಯಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಪಾಪ್ಯುಲಾರಿಟಿ ಬೆಳೆಯುತ್ತೆ, ಪ್ರೀತಿ ಪ್ರೇಮದಲ್ಲಿ ಯಾವತ್ತೂ ಮೋಸ ಹೋಗೋದಿಲ್ಲ. ಕಾಂಪಿಟೇಷನ್ ಅಂತ ಬಂದರೆ 100% ಗೆಲುವು ನಿಮ್ಮದೇ ಆಗುತ್ತೆ. ಸುಖ ಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದುಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳು ಬೆಳೀತಾವೆ, ಒಳ್ಳೆ ಪಾಪ್ಯುಲಾರಿಟಿ ಬೆಳೆಯುತ್ತೆ, ಪಬ್ಲಿಕ್ ಇಮೇಜ್ ಬಹಳ ಚೆನ್ನಾಗಿರುತ್ತೆ ನಿಮ್ಮದು. ಇದು ಐದನೇ ಭಾವದ ಫಲ. ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ತಂದೆ ಜೊತೆಗೆ ಕೊನೆಯವರೆಗೂ ಸಂಬಂಧದಲ್ಲಿರ್ತೀರಿ, ಮಾನ ಪ್ರತಿಷ್ಠೆ, ಸ್ಥಾನ ಮಾನ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯವನ್ನು ಪಡ್ಕೋತೀರಿ. ಇದು 10ನೇ ಭಾವದ ಫಲ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಆಗ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ, ಹಂತ ಹಂತವಾಗಿ ಗ್ರೋತ್ ಆಗುತ್ತೆ, ದುಡ್ಡು ಆಭರಣವನ್ನು ಗಳಿಸ್ಕೋತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಮಿತ್ರರನ್ನು ಒಳ್ಳೆ ಸಂಬಂಧ ಇರುತ್ತೆ, ಪ್ರಭಾವಿ ವ್ಯಕ್ತಿಯಾಗಿ ಬೆಳೀತೀರಿ. ಇದು 11ನೇ ಭಾವದ ಫಲ. ಬಟ್ ಇವನ್ನೆಲ್ಲ ಪಡ್ಕೋಬೇಕು ಅಂದ್ರೆ ಇಲ್ಲಿ ರಾಹು ಶಾಂತಿ ಆಗಲೇಬೇಕು. ಹೌದು, ರಾಹು ಶಾಂತಿ ಆಗಲಿಲ್ಲ ಅಂದ್ರೆ ಇವ್ಯಾವು ಸಿಗಲ್ಲ ನಿಮಗೆ, ವೇಸ್ಟ್. 9ನೇ ಮನೆಯಲ್ಲಿ ಒಂದು ನೋಡಿ, ಶುಕ್ರ 29.50 9.48 ಇದ್ದಾನೆ, ನೋ ಪ್ರಾಬ್ಲಮ್, ಅವಶ್ಯಕತೆ ಇಲ್ಲ ಇವನು. ಬುಧಾನು 27 ಪಾಯಿಂಟ್ ಇದ್ದಾನೆ ನೋಡಿ. ಚಂದ್ರ ಕುಜ ಅಸ್ತಂಗತ ಆಗಿದ್ದಾರೆ. ಒಂದು ಮಾತ್ರ ಹೇಳ್ತೀನಿ ನಾನು ನಿಮಗೆ, ದಯವಿಟ್ಟು ಮಸ್ಟ್ ಆ್ಯಂಡ್ should 7 carrot Muthu, 7 carrot ಹವಳ ಹಾಕ್ಕೊಳ್ಳೇಬೇಕು. ಹವಳ ಹಾಕಲಿಲ್ಲ ಅಂದ್ರೆ ನಡೆಯೋದೇ ಇಲ್ಲ. ಹೌದು, ಬಹಳ ಯೋಗಗಳಾಗ್ಯಾವ ಇಲ್ಲಿ. ಒಂದನೇ ಯೋಗ ತೋಳಿ, ಒಂದನೇ ಯೋಗ ಒಂದನೇ ಮನೆ ಸ್ವಾಮಿ 11ನೇ ಮನೆಯಲ್ಲಿ ಬಂದಿದ್ದಕ್ಕೆ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ಎರಡನೇ ಯೋಗ ಶಶಿಮಂಗಳ ಯೋಗ. ಮೂರನೇ ಯೋಗ ಆಕಸ್ಮಿಕ ರಾಜಯೋಗ. ನಾಲ್ಕನೇ ಯೋಗ ಅಮಾವಾಸ್ಯೆ ಯೋಗ. ನೋಡಿ, ನೋಡಿ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಕಟ್ಟಿಟ್ಟ ಬುತ್ತಿ. ಎಲ್ಲದಕ್ಕಿಂತ ಹೆಚ್ಚಿನಾಗಿ 4 ರಾಜಯೋಗಗಳಾದವ. ಚಂದ್ರ ಯಾಮನಿ, ಚಂದ್ರ 4ನೇ ಭಾವದ ಸ್ವಾಮಿ, ಸೂರ್ಯ 5ನೇ ಭಾವದ ಸ್ವಾಮಿ, ಬುಧ 3ನೇ ಭಾವದ ಸ್ವಾಮಿ, ಕುಜ 1ನೇ ಭಾವದ ಸ್ವಾಮಿ. ಇಲ್ಲಿ ಕೇತು ಎಲ್ಲರನ್ನೂ ಹಾಳು ಮಾಡಿದ್ದಾನೆ. ನಿಮ್ಗೇನಾದ್ರೂ ತೊಂದರೆ ಆಗಿದೆ ಅಂದ್ರೆ ರಾಹು ಕೇತುನಿಂದನೇ ಆಗಿರೋದು. ರಾಹು ಕೇತು ಅವರು ಎಷ್ಟೇ ಡೇಂಜರ್ ಇರಲಿ ಒಬ್ಬರೇ ಬರ್ಬೇಕು. ಅವರು ಯಾರ್ದಾರ ಜೊತೆ ಯುತಿ ಆದ್ರೆ 100ಕ್ಕೆ 100 ಲಾಸೆ, 100%. ನೋಡಿ, 1ನೇ ಭಾವದ ಫಲ ಬಹಳ ಚೆನ್ನಾಗಿ ಅನುಭವಿಸ್ತೀರಿ ನೀವು. ಇಲ್ಲ ಕೇತು ನೀವು ಶಾಂತಿ ಆಗ್ಬೇಕು, ಕೇತು ಶಾಂತಿ ಆಗ್ಲಿ ಅಂದ್ರೆ ಆಗಲ್ಲ. ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆ ಇಮೇಜ್ ಅನ್ನು ಬೆಳೆಸ್ಕೋತೀರಿ, ಬುದ್ಧಿವಂತಿಕೆ ನಡೆಯೇ ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಅನ್ನು ಹೊಂತೀರಿ. ಇದು 1ನೇ ಭಾವದ ಫಲ. ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಬಹಳ ಪರಾಕ್ರಮಿಯಾಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಇರ್ತೀರಿ, ಏನೇ ಕಾಂಪಿಟೇಷನ್ ಅಂತ ಬಂದ್ರೆ ಗೆಲುವು ನಿಮ್ದಾಗುತ್ತೆ, ಬರವಣಿಗೆ ಹಾಗೂ ಸಾಹಿತ್ಯ ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಟ್ಯಾಲೆಂಟ್ ಬಹಳ ಚೆನ್ನಾಗಿ ಪ್ರೆಸೆಂಟ್ ಮಾಡ್ತೀರಿ, ಯಾವುದೇ ಕೆಲಸಕ್ಕೆ ಹಾಕಿದ್ರು ಅದು ಮುಗಿಯೋವರೆಗೂ ಬಹಳ ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ. ಅದು ಅಲ್ಲದೆ ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ. 5ನೇ ಭಾವದ್ದು ಹೇಳೇನಿ, 4ನೇ ಭಾವದ್ದು ಹೇಳೇನಿ ನಿಮಗೆ. ನೋಡಿ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಕಟ್ಟಿಟ್ಟ ಬುತ್ತಿ. ಶಶಿಮಂಗಳ ಯೋಗ, ವಿಪರೀತ ರಿಚ್ ಇರ್ತಾರೆ ಅವರು, ಹುಟ್ಟ ರಿಚ್ ಅವರು. ಒಂದ್ ವೇಳೆ ನೀವು ದುಡ್ಡಿನ ತೊಂದರೆ ಇದೆ ಅಂದ್ರೆ ಅದು 100ಕ್ಕೆ 100 ಅಸ್ತಂಗತ ಕುಜ, ಅಸ್ತಂಗತ ಚಂದ್ರ, 7 ಕ್ಯಾರೆಟ್ ಮುತ್ತು, 7 ಕ್ಯಾರೆಟ್ ಹವಳ ಹಾಕ್ಲೇಬೇಕು. ಹಾಕಿದ್ರೆ ಮಾತ್ರ ಶಶಿಮಂಗಳ ಯೋಗ, ಇಲ್ಲ ಅಂದ್ರೆ ಇಲ್ಲ. ಶಶಿಮಂಗಳ ಯೋಗ ಅಜಾನುಬಾಹು, ಅಜಾನುಬಾಹು ಅವರು ಎದರಲ್ಲಿ? ಆರೋಗ್ಯದಲ್ಲಿ ಅಜಾನುಬಾಹು, ದುಡ್ಡಿನಲ್ಲಿಯೂ ಅಜಾನುಬಾಹು. ಅಷ್ಟು ವಿಪರೀತ ಒಳ್ಳೆ ಆರೋಗ್ಯ ಇರುತ್ತೆ, ವಿಪರೀತ ಹಣವನ್ನು ಇರ್ತದೆ, ವಿಪರೀತ ಪ್ರಾಪರ್ಟಿಯನ್ನು ಖರೀದಿ ಮಾಡ್ತಾರೆ. ಆಕಸ್ಮಿಕ ರಾಜಯೋಗ, ವಿಚಿತ್ರ ರಾಜಯೋಗ ಇದೊಂದು. ನೀವು ವಂಡರ್ ಆಗ್ತೀರಾ ಆ ರಾಜಯೋಗ ಕೇಳಿದ್ರೆ. ಫಿಲ್ಮ್ ಆಕ್ಟರ್ ಗಣೇಶ್, ದೇವೇಗೌಡರು, ಬೊಮ್ಮಾಯಿ ಸಾಹೇಬರು, ಇವರೆಲ್ಲರೂ ಆಕಸ್ಮಿಕ ರಾಜಯೋಗದಲ್ಲಿ ಹುಟ್ಟಿದ್ದಾರೆ. ಸಡನ್ ಆಗಿ ದುಡ್ಡು ಸಿಗೋದು, ಸಡನ್ ಆಗಿ ಪದವಿ ಸಿಗೋದು, ಸಡನ್ ಆಗಿ ಯಶಸ್ಸು ಕಾಣೋದು, ಸಡನ್ ಆಗಿ ಬೆಳೆದು ಬಿಡೋದು, ಸಡನ್ ಆಗಿ ಪಬ್ಲಿಸಿಟಿ ತೊಗೊಳ್ಳೋದು. That is called ಆಕಸ್ಮಿಕ ರಾಜಯೋಗ. ಅಮಾವಾಸ್ಯೆ ಯೋಗ, ಅಮಾವಾಸ್ಯೆ ಯೋಗ ವಿಪರೀತ ಹಣ ಮಾಡುವಂತ ಯೋಗ, ಚಂದ್ರ ಮತ್ತು ಸೂರ್ಯನಿಂದ ಆಗುವಂತ ಯೋಗ. ವಿಪರೀತ ಹಣ ಮಾಡ್ತೀರಿ, ಅನ್ಲಿಮಿಟೆಡ್ ಹಣ ಮಾಡ್ತೀರಿ.
ಹೌದು, ಮುಟ್ಟಿದ್ದೆಲ್ಲ ವಜ್ರವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ, ಅಕಸ್ಮಾತ್ ಅಮಾವಾಸ್ಯೆ ಯೋಗ. ಯಾರ ಜಾತಕದಲ್ಲಿ ನಾಲ್ಕು ರಾಜಯೋಗಗಳಾಗ್ತಾವೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀರಿ ಅಂತ ಹೇಳಿ ಬೃಹತ್ ಪರಾಶೀರ ಹೋರ, ಜಮಿನಿ ಸೂತ್ರಂ, ಗರ್ಗ ಸಂಹಿತೆ, ಬೃಹತ್ ಜಾತಕ ಇವೆಲ್ಲ ಗ್ರಂಥಗಳಲ್ಲಿ ಇವೆಲ್ಲ ಅದೇ ರೀತಿ ಇಲ್ಲಿ ಕೇತು ಬಂದಿದ್ದಕ್ಕೆ ಏನೇನಾಗಿದೆ ಗೊತ್ತಾ? ಗ್ರಹಣ ದೋಷ ಆಗಿದೆ, ಅಂಗಾರಿಕ ದೋಷ ಆಗಿದೆ, ಜಡತ್ವ ದೋಷ ಆಗಿದೆ. ಈ 11ನೇ ಭಾವದಲ್ಲಿ ಈ ಮೂರು ನೋಡಿ, ಗ್ರಹಣ ದೋಷ 11ನೇ ಮನೆಯಲ್ಲಿ ಅಕ್ಕ ತಂಗಿ ಅಣ್ಣ ತಮ್ಮ ಹೊಡೆದಾಡ್ತೀರಿ, ಹೊಂದಾಣಿಕೆ ಇರೋದಿಲ್ಲ, ಲಾಭದಲ್ಲಿ ಕುಂಠಿತ ಆಗುತ್ತೆ, ಹೆಚ್ಚಾಗಿ ಲಾಭ ಸಿಗೋದಿಲ್ಲ. 100% ವರ್ಕ್ ಮಾಡ್ತೀರಿ, 5% ಲಾಭ ತಗೋತೀರಿ. ಹಾಗಾಗಬಾರ್ದು. ಇಲ್ಲಿ ಕೇತು ಶಾಂತಿ ಆಗ್ಲೇಬೇಕು. ನೋಡಿ, ಅಂಗಾರಿಕ ದೋಷ ಏನಾದರೂ ರೋಗ ತುತ್ತಾಕ್ತೀರಿ, ಲಾಂಗ್ ಟರ್ಮ್ ಡಿಸೀಸ್ ಇರುತ್ತೆ ನಿಮಗೆ. 11ನೇ ಮನೆಯಲ್ಲಿ ಅಂಗಾರಿಕ ದೋಷ ಆದ್ರೆ ಲಾಂಗ್ ಟರ್ಮ್ ಡಿಸೀಸ್ ಇರುತ್ತೆ, ಸಿಕ್ಕಾಪಟ್ಟೆ ದುಡ್ಡನ್ನು ಹಾಳು ಮಾಡ್ಕೋತೀರಿ. ಅಂಗಾರಿಕ ದೋಷ ನಿಮ್ಮನ್ನು ಲಾಸ್ ಮಾಡ್ತಾನೆ. ಹೌದು, ನಿಮ್ಗೆ ಲಾಸ್ ಮಾಡ್ತಾನೆ ಅಂಗಾರಿಕ ದೋಷ. ಜಡತ್ವ ದೋಷ, ಏನಾದರೂ ದ್ರೋಹದಲ್ಲಿ ಒಂದು ಅಂಗಾಂಗಕ್ಕೆ ವೈಫಲ್ಯತೆ ಕಾಣುತ್ತೆ, ಅದು ಅಲ್ಲದೆ ಲಾಂಗ್ ಟರ್ಮ್ ಡಿಸೀಸ್ ಕೊಡ್ತಾನೆ, ಒಳ್ಳೇದಲ್ಲ ರೀ ಇಲ್ಲಿ. ಈ ಗ್ರಹಣ ದೋಷ ನೋಡಿ, ಈಗ ಗ್ರಹಣ ದೋಷ, ಅಂಗಾರಿಕ ದೋಷ, ಹೌದಾ, ಪ್ಲಸ್ ಶಪಿತ ದೋಷ, ಈ ನಾಲ್ಕು ದೋಷಗಳಿದಾವಲ್ಲ ಅವೆಲ್ಲ ಆಗಿದ್ದು ರಾಹು ಮತ್ತು ಕೇತುನಿಂದನೇ ಆಗಿದ್ದು. ನೀವು ನಾಗ ಪ್ರತಿಷ್ಠಾಪನೆ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತೆ. ಮನೆಯಲ್ಲಿ ನೋಡಿ, ಒಂದು ಮನೆಯಲ್ಲಿ ನಾಗನ ಕಲ್ಲಿನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ದಿನನಿತ್ಯ ಅದಕ್ಕೆ ಅರಿಶಿನ ಲೇಪನ ಮಾಡೋದ್ರಿಂದ 100ಕ್ಕೆ 100 ನೀವು ಬಹಳ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋತೀರಿ. ನೋಡಿ, ಸೀದಾ ನೋಡೋದೇ ನಿಮ್ಮ 8ನೇ ಮನೇನ ಗುರು, ಅದಾದ್ಮೇಲೆ ನೋಡೋದೇ 11ನೇ ಮನೇನ, ಅದಾದ್ಮೇಲೆ ನೋಡೋದೇ ನಿಮ್ಮನ್ನ. ನಾಲ್ಕಲ್ಲಿ ಒಳ್ಳೆ ಫಲವನ್ನು ಕೊಡ್ತಾನೆ, ಅಷ್ಟಮದಲ್ಲಿ ಶತ್ರುನಾಶ ಮಾಡ್ತಾನೆ.
ನೋಡಿ, 5 7 12 7 7 ಯೋಗ ಅದೇ ನೋಡಿ ನಿಮಗೆ. 7 ದಶಿ 7 12 10 5 4. ನೋಡಿ, ಇದು ವಿದೇಶಿ ಯೋಗ. ಇದು ವಿದೇಶಕ್ಕೆ ಹೋಗಿ ಬಂದಿರೋ ಏನೋ ಗೊತ್ತಿಲ್ಲ ನನಗೆ, ಅದ್ರ ಮಾತ್ರ ಹೋಗ್ತೀರಾ. ಇದು ವಿದೇಶಿ ಯೋಗ. ಟೋಟಲ್ 7 ರಾಜಯೋಗಗಳಿದಾವೆ ನಿಮಗೆ. ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, 7 ರಾಜಯೋಗಗಳು. ವಿದೇಶಿ ಯೋಗನೂ ಇದೆ. ಶನಿಯಿಂದ ನೋಡಿ ಇಲ್ಲಿ ಸೀದಾ ನಿಮ್ಗೆ 7ನೇ ಮನೆ ನೋಡ್ತಾನೆ, ದಾಂಪತ್ಯವನ್ನು ಬಹಳ ಚೆನ್ನಾಗಿಡ್ತಾನೆ. ಪ್ಲಸ್ 11ನೇ ಭಾವ ನೋಡ್ತಾನೆ, ಪ್ಲಸ್ ನಿಮ್ಮ 3ನೇ ಭಾವ ನೋಡ್ತಾನೆ. ಅದೇ ರೀತಿ ಕುಜಾನ ನೋಡಿ, ಸೀದಾ ನಿಮ್ಮ 3ನೇ ಭಾವ ನೋಡ್ತಾನೆ. ಅದಾದ್ಮೇಲೆ ನಿಮ್ಮ 5ನೇ ಭಾವ ನೋಡ್ತಾನೆ, ಪ್ಲಸ್ 6ನೇ ಭಾವ ನೋಡ್ತಾನೆ. ನೋಡಿ, ಬಹಳ ಚೆನ್ನಾಗಿದೆ ರೀ. ನಿಮಗೆ ಬೇಕಾಗಿರೋದು ಒಂದೇ ಒಂದು ನೋಡಿ, ನಾನು ಹೇಳೋದು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ತ್ರಿಪಿಂಡ ನಾರಾಯಣ ಬಲಿ ಕೊಟ್ಕೊಳ್ಳಿ. 7 ಕ್ಯಾರೆಟ್ ಮುತ್ತು ಮತ್ತು ಹವಳ ಇವು ಹಾಕ್ಲೇಬೇಕು, ಹಾಕ್ಲಿಲ್ಲ ನಡೆಯೋದಿಲ್ಲ. ನನ್ನ ಹತ್ರ ಸಿಗುತ್ತೆ. 9 ದಿನ ಪೂಜೆ ಮಾಡಿಕೊಡ್ತೀನಿ. ಆ 9 ದಿನ ಪೂಜೆಯಲ್ಲಿ ಶಕ್ತಿ ತುಂಬಿಕೊಡ್ತೀನಿ, 100ಕ್ಕೆ 100 ವರ್ಕ್ ಆಗುತ್ತೆ. 7 ರಾಜಯೋಗಗಳನ್ನ ನೀವು ಅನುಭವಿಸ್ಬೇಕಂದ್ರೆ ನಾಗ ಪ್ರತಿಷ್ಠಾಪನೆ ಆಗಲೇಬೇಕು, ತ್ರಿಪಿಂಡ ನಾರಾಯಣ ಬಲಿ ಕೊಡಲೇಬೇಕು, 7 ಕ್ಯಾರೆಟ್ ಮುತ್ತನ್ನು ನೀವು ಧರಿಸಲೇಬೇಕು, ಪ್ಲಸ್ ಹವಳವನ್ನು ಧರಿಸಲೇಬೇಕು. ಇಲ್ಲ ಅಂದ್ರೆ ಆಗುವುದಿಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ನೋಡಿ, ದಾಂಪತ್ಯ ಎಕ್ಸ್ಟ್ರಾಆರ್ಡಿನರಿ ಇದೆ, ಭದ್ರ ಮಹಾಪುರುಷ ರಾಜಯೋಗ ಇದೆ, ಪ್ಲಸ್ 7ನೇ ಮನೆಯಲ್ಲಿ ಶುಕ್ರ ಇದ್ದಾನೆ. ಹಾಗಾಗಿ ದಾಂಪತ್ಯ ಬಹಳ ಚೆನ್ನಾಗಿ ನಡೆಯುತ್ತೆ ನಿಮ್ದು. ದಾಂಪತ್ಯಕ್ಕೆ ಏನು ಚಿಂತೆ ಇಲ್ಲ. ಬಟ್ ರಾಹುಕೇತುನೇ ನೋಡಿ, ಒಂದಲ್ಲ ಎರಡಲ್ಲ ನೋಡಿ, ರಾಹುಕೇತು ಕೂಡ್ಕೊಂಡು ಚಂದ್ರನ, ಸೂರ್ಯನ, ಬುಧನ, ಕುಜನ ಹಾಗೂ ಶನಿನ 4 ಮಂದಿನ ಕಟಿಸಾರ. ನಾ ಹೇಳೋದು ನಿಮ್ಗೆ ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಲಗ್ನದಲ್ಲಿ ಸೂರ್ಯ ನೀಚ ಅದ ನೋಡಿ, ಸ್ವಲ್ಪ ಲಾಸ್ ಆಗೋ ಚಾನ್ಸಸ್ ಭಾಳ ಇದೆ ನಿಮಗೆ. ಸಸಾ ಮಹಾಪುರುಷ ಇದು 9ನೇ ಇದು ಅಷ್ಟಮದಲ್ಲಿ ಶನಿ, ಸ್ವಲ್ಪ ಬಿಸ್ನೆಸ್ ಅಲ್ಲಿ ಏನೋ ಲಾಸ್ ಮಾಡ್ಕೊಂಡಿದ್ದೀರಲ್ಲ, ಮಾಡ್ಕೊಳ್ತಾ ಇದ್ದೀರಾ ಅಂತ ಅನ್ಸುತ್ತೆ. ಅದಕ್ಕೆ ಶಶಿಮಂಗಳ ಯೋಗ ಜನರೇಟ್ ಮಾಡ್ಕೊಳ್ಳಿ, ಲಾಸ್ ಆಗೋದಿಲ್ಲ. ಶಶಿಮಂಗಳ ಯೋಗದಿಂದ ಇನ್ನೂ ಒಳ್ಳೇದಾಗುತ್ತೆ ಹೊರತು ಲಾಸ್ ಆಗೋದಿಲ್ಲ.
ಸದ್ಯ ಶನಿ ದಶೆಯಲ್ಲಿದ್ದೀರಾ. ಸ್ವಲ್ಪ ತಂದೆಯ ಆರೋಗ್ಯದ ಬಗ್ಗೆ ಹುಷಾರು, ತಂದೆಯ ಆರೋಗ್ಯದ ಬಗ್ಗೆ ಹುಷಾರಾಗಿರಿ ಅಂತ ಹೇಳ್ತಾ ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ತ್ರಿಪಿಂಡ ನಾರಾಯಣ ಬಲಿ ಕೊಡಿ, 7 ಕ್ಯಾರೆಟು ಮುತ್ತು ಹಾಗೂ ಹವಳವನ್ನು ಧರಿಸ್ಕೊಳ್ಳಿ. ಜೀವನದಲ್ಲಿ ಬಹಳ ಎತ್ತರಕ್ಕೆ ಹೋಗ್ತೀರಿ, ಅದರಲ್ಲಿ ಯಾವುದೇ ಸಂಶಯ ಬೇಡ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ತಮಗೆ ಇಷ್ಟವಾದಲ್ಲಿ 4 ಜನ.